ಹಾಯ್ ಎಲ್ರಿಗೂ ನಮಸ್ಕಾರ. Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಪ್ರತಿ ವಿಡಿಯೋದಲ್ಲೂ ನಾನು ಮೊದಲು ಧನ್ಯವಾದ ಹೇಳೋದು ನನಗೆ ಸಪೋರ್ಟ್ ಮಾಡುವಂಥವ್ರು. ಏಕೆಂದರೆ ಇವತ್ತು ಕೂಡ ನನಗೆ ವಿಡಿಯೋನ ಕಂಟಿನ್ಯೂ ಮಾಡುವ ಮೊದಲು ನಿಮಗೆ ಧನ್ಯವಾದ ಹೇಳಲೇಬೇಕು. ಯಾಕೆಂದರೆ ನಿಮಗೆ ಧನ್ಯವಾದ ಹೇಳದೆ ಯೂಸೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿ ಸಲ ನಾವೆನಿಸ್ತೇನೆ, ಇವತ್ತು ವಿಡಿಯೋ ನಿನ್ನೆ ಅಪ್ಲೋಡ್ ಮಾಡಿದ್ದೇವಲ್ಲ, ಇವತ್ತು ಮಾಡೋದು ಬೇಡ ಅಂತ ಎನಿಸ್ತೀವಿ. ಆದರೂ ಎಂಥದೇ ಕಠಿಣ ಪರಿಸ್ಥಿತಿಯಲ್ಲಿದ್ದರೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೇವಲ್ಲ, ಅದು ನಿಮ್ಮ ಸಪೋರ್ಟ್ ಇರೋದ್ರಿಂದಲೇ ಅಂತಲೇ ಹೇಳ್ಬೋದು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅದರ ಜೊತೆಗೆ ಇವತ್ತು ಬುಧವಾರದ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನಗೆ ಸಡನ್ನಾಗಿ ಅನಿಸಿತು ಶಾಪಿಂಗ್ಗೆ ಹೋಗಬೇಕು. ನನಗೆ ಕೆಲವೊಂದು ಐಟಮ್ಸ್ ಮನೆಯಲ್ಲಿ ಇರಲಿಲ್ಲ, ಸೊ ನನಗೆ ಅದು ಬೇಕಾಗಿತ್ತು. ಸೊ ಹಸ್ಬೆಂಡ್ಗೆ ಕಾಲ್ ಮಾಡಿ ಹೇಳಿದೆ, ನನಗೆ ಒಂದಷ್ಟು ಅರ್ಜೆಂಟಾಗಿ ನನಗೆ ಬೇಕೇ ಬೇಕು, ಹೋಗೋಣ ಅಂತ ಹೇಳಿದೆ. ಸೊ ಹಸ್ಬೆಂಡ್ ಹೇಳಿದರು, ಎಷ್ಟು ತುಂಬ ಐಟಮ್ಸ್ ಇದೆಯಾ, ಎಷ್ಟು ಇದ್ದರೆ ಲೇಟ್ ಆಗೋದಿದ್ದರೆ ಬೇಡ ಹೇಳಿದ್ರು. ಇಲ್ಲ, ಸ್ವಲ್ಪ ಇರೋದು ಒಂದೇ ಐಟಮ್ಸು, 1 ಅಥವಾ 2 ಅಂತ ಹೇಳಿದಷ್ಟೇ. ಆಗ ಸರಿ ಅಂತ ಹೇಳಿದರು. ನಾನು ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಟ್ಕೊಂಡು ನಾನು ರೆಡಿಯಾಗಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದು ನಾವು ಔಟ್ಸೈಡ್ ಹೋಗುವಂಥದ್ದು. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬಜೆಟಲ್ಲಿ ನಾನು ಹೇಗೆ ತೆಗೆದುಕೊಳ್ತೇನೆ ಅಂದರೆ, ನಮ್ಮ ಮನೆಗೆ ಬೇಕಾಗುವಂಥ ಸಾಮಾನುಗಳನ್ನು ನಾನು ಹೇಗೆ ತೆಗೆದುಕೊಳ್ತೇನೆ ಈ ಸಲ ಅನ್ನುವಂಥದ್ದು ನಾನು ಹೇಳ್ಕೊಳ್ತೇನೆ. ಪ್ರತಿ ಸಲ ಹೀಗೆ ತೆಗೆದುಕೊಳ್ತೇನೆ ಅಂತ ಏನಿಲ್ಲ. ಈ ಬಾರಿ ನನ್ನ ಒಂದು ಬಜೆಟ್ ಏನಿದೆ ನಮಗೆ ಗೊತ್ತಾಗ್ತದಲ್ಲ, ನಮ್ಮದು ಏನು ಬಜೆಟ್ ಇದೆ, ನಮ್ಮ ಅಮೌಂಟ್ ಏನಿದೆ ಅನ್ನುವಂಥದ್ದು. ಆ ಬಜೆಟಲ್ಲಿ ನಾನು ಹೇಗೆ ತೆಗೆದುಕೊಳ್ತೇನೆ ಅನ್ನುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅಂದರೆ ಕಡಿಮೆ ಬೆಲೆಯಲ್ಲಿ ತೆಗೆದುಕೊಳ್ತೇನೆ, ಹೆಚ್ಚಿಗೆ ಬೆಲೆಯಲ್ಲಿ ತೆಗೆದುಕೊಳ್ತೇನೆ, ಅಥವಾ ನೀವು ನಿಮಗೆ ಸುಲಭ ಆಗ್ಬೋದು. ಅಂದರೆ ಸಾಮಾನ್ಯ ಜನಕ್ಕೆ ಇವತ್ತಿನ ವಿಡಿಯೋ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾವಾಗಲೂ ಸಾಮಾನ್ಯವಾಗಿ ನನಗೇನಾದರೂ ಬೇಕು ಅಂತ ಎನಿಸಿದಾಗ ಹಸ್ಬೆಂಡ್ ಜೊತೆಲಿ ಹೋದಾಗ ಹಸ್ಬೆಂಡ್ ಈ ಒಂದು ಸಿಂಗಲ್ ಸಿಂಗಲ್ ಅಂಗಡಿ ಇದೆಯಲ್ಲ, ಒಂದೊಂದು ಅಂಗಡಿಯಲ್ಲಿ ಅವರು ಹಾಗೆ ಬರಲಿಕ್ಕೂ ಒಪ್ಪಲಿಕ್ಕಿಲ್ಲ, ಅವ್ರು ಬರೋದು ಇಲ್ಲ ಅಂತಲೇ ಹೇಳ್ಬೋದು. ಅವರು ಹೋಗುವಂಥದ್ದು ನಿಮ್ಮ ದೊಡ್ಡ ದೊಡ್ಡ ಮಾಲಲ್ಲಿ ಎಷ್ಟು ದುಡ್ಡಾದರೂ ಪರವಾಗಿಲ್ಲ, ಅಲ್ಲಿ ಲಾಸ್ ಆದರೂ ಪರವಾಗಿಲ್ಲ, ಅಲ್ಲಿ ಹಾಕಿಬಿಟ್ಟು ಏನು ಬೇಕು ಅದನ್ನು ಕೊಡಿಸ್ತಾರೆ. ಹಾಗಾಗಿ ನಮಗೆ ಬೇಕಾದಾಗ ನಾನೇನು ಮಾಡ್ತೇನೆ, ನಾವು ಸಿಂಗಲ್ ಹತ್ತಿರದ ಅಂಗಡಿಗಳಲ್ಲಿ ಅರ್ಜೆಂಟಲ್ಲಿ ಬಂದಾಗ ನಿಮಗೆ ಮಾಲಲ್ಲೆಲ್ಲ ಹೋಗಲಿಕ್ಕೆ, ಸಿಟಿಯಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಿಯರಲ್ಲಿ ಬಂದಾಗ ನಾನು ತೆಗೆದುಕೊಂಡು ಹೋಗ್ತೇನೆ. ತೆಗೆದುಕೊಳ್ಳುವಾಗ ನಾವೇನು ಮಾಡ್ತೇವೆ, ಅವರು ಹೇಳಿದ ರೇಟಿಗೆ ಕೊಡ್ತೇವೆ. ಇಲ್ಲ ಒಂದು 10 ರೂಪಾಯಿ 5 ರೂಪಾಯಿ ಮಾತ್ರ ಕಡಿಮೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತೇವೆ, ಆಚೆ ಹೋಗುವಾಗಲೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳನ್ನು ನೋಡ್ತೇವೆ. ಅಂಗಡಿಗಳನ್ನು ನೋಡುವಾಗ ನಾವೆನಿಸ್ತೀವಿ, ಇದು ಸಾಮಾನ್ಯ ಜನರಿಗೆಲ್ಲ, ಇದೆಲ್ಲ ಶ್ರೀಮಂತರು ಹೋಗುವಂಥದ್ದು ಅಂತ ಎನಿಸ್ತೇವಲ್ವ. ಸಾಮಾನ್ಯವಾಗಿ ಇದೆಲ್ಲ ಕಾರು, ದೊಡ್ಡ ದೊಡ್ಡ ಜಾಬಲ್ಲಿರುವಂಥವ್ರು ಅಂತ. ಖಂಡಿತವಾಗ್ಲೂ ಆ ಥರ ಏನು ಅನಿಸೋದು ಬೇಡ. ಕೆಲವೊಂದು ಅಂಗಡಿಗಳಲ್ಲಿ ನಮ್ಮ ಬಜೆಟಿಗೂ ಕೂಡ ಆಗುವಂಥ ಅಂಗಡಿಗಳಲ್ಲಿ ಇರ್ತದೆ. ಅದರಲ್ಲಿ ಕೂಡ ಈ ನಮ್ಮ ಸುರತ್ಕಲ್ಲಿರುವಂಥ ವಿಶಾಲ್ ಮಾರ್ಟ್ ಕೂಡ ಒಂದು. ನನಗೆ ನಮ್ಮ ಸ್ನೇಹಿತರು ಕೂಡ ತುಂಬ ಜನ ಹೇಳಿದರು, ನಾನು ಇದನ್ನೆಲ್ಲ ತೆಗೆದುಕೊಂಡು ಬಂದೆ, ತುಂಬ ಚೀಪ್ ರೇಟಲ್ಲಿ ನನಗೆ ಸಿಕ್ಕಿತ್ತು ಅಂತ ಹೇಳ್ತು, ನೀವು ಕೂಡ ಹೋಗಿ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇವತ್ತು ವಿಶಾಲ್ ಮಾರ್ಟ್ಗೆ ಬಂದಿದ್ದೇನೆ, ಸುರತ್ಕಲ್ ನಿಯರ್ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಆದರೆ ಮಾಡ್ತೇನೆ, ಆಗದೇ ಇದ್ರಿಲ್ಲ ಮತ್ತೆ ಮಾಡ್ತೇನೆ.
ಸೊ ಅಲ್ಲಿ ವಿಡಿಯೋ ಅಪ್ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಮೊದಲು ನನ್ನ ಫಸ್ಟ್ ಮಗ, ದೊಡ್ಡ ಮಗ ಇದ್ದಾನಲ್ಲ, ಇಬ್ಬರು ಕೂಡ, ಅವನು ದೊಡ್ಡವನು ತುಂಬ ಅಲರ್ಟ್ ಆಗ್ತಾನೆ, ಆ ಮೊಬೈಲ್ ಹಿಡಿಬಹುದಾ ಅಥವಾ ಹಾಗೆಲ್ಲ. ಅವನು ದೇವಸ್ಥಾನಕ್ಕೆ ಹೋದರೂ ಕೂಡ ಅಷ್ಟೇ, ಅಮ್ಮ ನೀವು ಮೊಬೈಲ್ ಬ್ಯಾಗಿಗೆ ಹಾಕಿ, ರಿಂಗ್ ಟೋನಲ್ಲಿ ಇದೆಯಾ, ರಿಂಗು ಇದಂದರೆ ಮ್ಯೂಟ್ ಮಾಡಿ ಹಾಗೆಲ್ಲ ಹೇಳ್ತಾನೆ. ಅವನು ಸ್ವಲ್ಪ ಕೇರ್ ತಗೊಳ್ತಾನೆ ನನ್ನ ಬಗ್ಗೆ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಅವಕಾಶ ಇರಲಿಲ್ಲ. ಹಾಗೆಯೇ ಮನೆ ಕಡೆ ನಾವು ಹೊರಡ್ತಾ ಇದ್ದೇವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಬುಧವಾರ ಆದ ಕಾರಣ ಇಲ್ಲಿ ತುಂಬ ಸಂತೆ ಅಂತಲೇ ಹೇಳ್ಬೋದು. ಇಲ್ಲಿ 1 ಇಯರ್ ಬ್ಯಾಕ್ ಅಂದರೆ 1 ವರ್ಷದ ಹಿಂದೆ ನಾನು ಇಲ್ಲಿ ಮನೆ ಶಿಫ್ಟ್ ಆಗೋ ಮೊದಲು, ಬೇರೆ ಕಡೆ ಶಿಫ್ಟ್ ಆಗೋ ಮೊದಲು ಇಲ್ಲೇ ಸಂತೆಗೆ ಬರ್ತಾಯಿದ್ದೆ. ಪ್ರತಿ ವಾರ ವೆಜಿಟೇಬಲ್ಸ್ ಎಲ್ಲ ಇದೇ ಸಂತೆಯಲ್ಲಿ ಬಂದು ನಮ್ಮ ಸುರತ್ಕಲಲ್ಲಿ ಬಂದು ನಾನು ತೆಗೆದುಕೊಂಡು ಹೋಗ್ತಾಯಿದ್ದೆ. ಈಗ ನಿಯರ್ ನನಗೆ ಅಲ್ಲಿ ಸಿಗೋ ಕಾರಣ ನಾನು ಇಲ್ಲಿಗೆ ದೂರ ಆಗೋ ಕಾರಣ ಇಲ್ಲಿ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅದರಲ್ಲಿ ಕೂಡ ಕೆಲಸಕ್ಕೆ ಹೋಗಿ ಮತ್ತೆ ಈಚೆ ಬರಲಿಕ್ಕೆ ತುಂಬ ಕಷ್ಟ ಆಗೋ ಕಾರಣ. ಇನ್ನು ನಿಮಗೆ ಈ ಪ್ಲೇಸ್ ನೋಡಿ ನಿಯರ್ ನಿಮಗೆ ಗೊತ್ತಾಗಿರ್ಬೋದು, ಇದು ನಾವು ಓಡಾಡುವಂಥ ಡೈಲಿ ಓಡಾಡುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಯರ್ ನನ್ನ ಮನೆ ಹತ್ತಿರ ಹತ್ತಿರ ಇದ್ದೇನೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳೋದು ಏನು ಹೇಳಿದರೆ, ನಮ್ಮ ಇವತ್ತಿನ ಜೀವನದಲ್ಲಿ ಅಂದರೆ dudidu jivana madode ತುಂಬ kasta ಅಂತ ಹೇಳೋದು. ಬಟ್ಟೆ ಬಿಡಿ ಅಥವಾ ಇನ್ನು ಎಕ್ಸ್ಟ್ರಾ ಇದೆಲ್ಲ ತೆಗೆದು ಬಿಡಿ, ನಮ್ಮದು ಹೊಟ್ಟೆಗೆ ತಿನ್ನುವಂಥ ಅಂದರೆ ದಿನಸಿ ಸಾಮಾನುಗಳನ್ನು ತೆಗೆದುಕೊಂಡು ಬಂದು ನಾವು ವೆರೈಟಿ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ. ಅಂದರೆ ದುಡ್ಡು ಇರುವವರಂತೆ ಇರುವವರಿಗೆ ಆಗ್ಬೋದು ಅಥವಾ ತಿನ್ನಲೇಬೇಕು ಅನ್ನೋಂಥವರಿಗೆ ಆಗ್ಬೋದು. ಕೆಲವರಿಗೆ ಕೂಡ ಅದು ನೋಡ್ಬೋದು. ಮೊದಲೆಲ್ಲ ಒಂದು ನಾವೇನೇ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಾವು ತಿಂಗಳ ಸಾಮಾನು ತೆಗೆಯುವಾಗ ನಮಗೆ ಒಂದು 5,000 ಆಗ್ತಾಯಿತ್ತು. ಈಗ ತಿಂಗಳ ಸಾಮಾನು ನಿಮಗೆ 5,000 ಕ್ರಾಸ್ ಆಗಿ ನಿಮಗೆ 10 ಹತ್ರ ಹೋಗೋ ಹಾಗೆ ಆಗಿದೆ. ಅಷ್ಟು ನಮಗೆ ಕಾಸ್ಟ್ಲಿ ಆಗಿದೆ ಜೀವನ ಮಾಡೋದು. ಅದರಲ್ಲಿ ಕೂಡ ಮಕ್ಕಳೆಲ್ಲ ಇರುವಾಗ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಇವತ್ತು ಮನೆಯಲ್ಲಿ ಬೇಕಾಗಿ ಅರ್ಜೆಂಟಾಗಿ ನನಗೆ ಬೇಕಿತ್ತು, ಯಾವಾಗಲೂ ಬೇಕಿತ್ತು, ಆದರೆ ನಾನು ಅಷ್ಟು ನನಗೆ ಬೇಕೇ ಬೇಕು ಅನ್ನೋದು ಹಠ ಇಲ್ಲ. ಹಾಗಾಗಿ ನನಗೆ ಇವತ್ತು ಏನಂದರೆ, ಹಸ್ಬೆಂಡ್ ನನ್ನಲ್ಲಿ ಕೇಳಿದ್ರು ಆಯಿತಾ, ನೀನು ಇಷ್ಟೊಂದು ಐಟಮ್ಸ್ ತೆಗೆದು ಇದೆಲ್ಲ ನಿನಗೆ ಬೇಕಿದ್ದು ಕೂಡ ಯಾವತ್ತೂ ಕೂಡ ಕೇಳಿರಲಿಲ್ಲ, ಯಾಕೆ ಇವತ್ತು ಅಷ್ಟೊಂದು ತೆಗೆದುಕೊಂಡದ್ದು ಅಂತ ಕೇಳಿದರು. ಒಂದು ಐಟಮ್ಸ್ ಹೇಳಿದ್ದು ನೀನು ಎಷ್ಟೊಂದು ತೆಗ್ದಿಯಲ್ಲ ಅಂತ ಹೇಳಿದ್ದು. ನಾನು ಇಲ್ಲಿ 951 ಆಗಿದೆ, ಇದು ನಂದು ಟೋಟಲ್ ಬಿಲ್. ನಾನು ನಿಮಗೆ ಏನೆಲ್ಲ ತೆಗೆದೆ ಅನ್ನೋದು ಒಂದೊಂದಾಗಿ ತೋರಿಸ್ತೇನೆ. ಹಸ್ಬೆಂಡ್ ನನಗೆ ಕೇಳಿದ್ದು ಫಸ್ಟಿಗೆ ಬರುವಾಗ, ನಿನ್ನದು ತುಂಬ ಸಾಮಾನುಗಳುಂಟಾ ಅಂತ ಕೇಳಿದ್ರು. ಇಲ್ಲಪ್ಪ 1 2 ಅಂತ ಹೇಳಿದೆ. ಹಸ್ಬೆಂಡ್ ಸರಿ ರೆಡಿಯಾಗಿ ಅಂತ ಹೇಳಿದ್ರು. ತುಂಬ ಉಂಟಂತ ಹೇಳಿದರೆ ಅವರು ಬರಲಿಕ್ಕಿಲ್ಲ, ಅವರು ಹಾಗೆ ಇಲ್ಲ ಗಂಡಸರು, ಲೇಟ್ ಆಗ್ತದೆ ಹೇಳಿ ಬರಲಿಕ್ಕಿಲ್ಲ. ನಾನು ಇವತ್ತು ಶಾಪಿಂಗಿಗೆ ಹೋದದ್ದು ಮೇನ್ ಕಾರಣ ಅಂದರೆ, ಈಗ ಮಕ್ಕಳಿಗೆ ರಜೆ ಇರೋ ಕಾರಣ ತುಂಬಾ ಜಂಕ್ ಫುಡ್ ಅಂತ ತಿಂತಾರೆ. ಅಂದರೆ ನಾವು ದೋಸೆ ಇಡ್ಲಿ ಏನೇ ಮಾಡಿದ್ರು ಕೂಡ ಒನ್ ಟೈಮ್ ತಿನ್ಬೋದು. ಅಂದರೆ ಒಂದು 4 ಗಂಟೆಗೆ ಒನ್ ಟೈಮ್ ಕೊಟ್ಟದಾದರೆ ನಿಮಗೆ TV ನೋಡುವಾಗಲೇ ದೋಸೆ ತಿಂತ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಮಕ್ಕಳಿಗೆ. ಏನಾದರೂ ಒಂದು ತಿನ್ನಬೇಕಂತ ಅನಿಸ್ತದೆ. ಸ್ನ್ಯಾಕ್ಸ್ ತಿಂತಾ ಇದ್ದರೆ ಅಂಗಡಿಯ ತಿಂಡಿಗಳು ಎಷ್ಟು ಆಗ್ತದೆ ನಿಮಗೆ, ಇದು 50 ರುಪೀಸ್ದು ಒಂದು ಕ್ಷಣ ತಿಂದು ಖಾಲಿ ಮಾಡ್ತಾರೆ. ಮತ್ತೆ ನೋಡುವಾಗ ಮತ್ತೆ ಏನಾದರೂ ಉಂಟಾ ಕೇಳ್ತಾರೆ. ಅದೇ ನನಗೆ 100, 200, 500. ಈಗ ಶಾಲೆ ರಜೆ ಬಿದ್ದು ಎಕ್ಸಾಮ್ ಆದ ಮೇಲೆ ತುಂಬ ಖರ್ಚಾಯಿತು. ಸೊ ನನಗೆ ಎನಿಸಿತು, ನಾವು ಯಾಕೆ ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಕೊಡಬಾರ್ದು, ಅದು ಹೆಲ್ತ್ಗೂ ಕೂಡ ಒಳ್ಳೆಯದು, ಹಾಗೆಯೇ ತುಂಬ ಕೂಡ ಆಗ್ತದೆ ಅಲ್ವಾ. ನಾವು ಅಂಗಡಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡಿ ಡಬ್ಬದಲ್ಲಿ ಶೇಖರಿಸಿಟ್ಕೊಳ್ಳೋದ್ರಿಂದ ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ, ನಮಗೂ ಕೂಡ ಸಮಾಧಾನ ಆಗ್ತದೆ, ಹಾಗೆ ಕೂಡ ನಮಗೆ ಕೂಡ ಸುಲಭ ಕೂಡ ಆಗ್ತದೆ, ದುಡ್ಡು ಕೂಡ ಉಳಿತಾಯ ಕೂಡ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ನಾನು ಶಾಪಿಂಗಿಗೆ ಹೋಗಲಿಕ್ಕೆ ನನಗೆ ಕೆಲವೊಂದಿಷ್ಟು ಸಾಮಾನುಗಳನ್ನು ತರಲಿಕ್ಕೆ ಮನಸ್ಸು ಮಾಡಿದ್ದು ಅಂತಲೇ ಹೇಳ್ಬೋದು, ಇದೇ ಕಾರಣಕ್ಕೋಸ್ಕರ. ಹಾಗೆಯೇ ನಾನು ಏನೆಲ್ಲ ತೆಗೆದೆ ಅಂತ ತೋರಿಸ್ತೇನೆ. ಮೊದಲು ಬಂದು ಇದು ನಿಮಗೆ ನೋಡ್ಬೋದು. ನೀವು ಎನಿಸ್ಬೋದು ಇವರ ಮನೆಯಲ್ಲಿ ಇದೆಲ್ಲ ಇರಲಿಲ್ವಾ ಅಂತ ಎನಿಸ್ಬೋದು. ಖಂಡಿತವಾಗ್ಲೂ ಇರಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನೀವು ನೋಡ್ಬೋದು 89 ರುಪೀಸ್ ಇದಕ್ಕೆ, ಇದು ಒಂದಕ್ಕೆ 89, ಮತ್ತು ಮಿಕ್ಕಿದ್ದಕ್ಕೆಲ್ಲ 39, 49 ಇದೆ. ಇನ್ನೊಂದು ದೋಸೆ ಕಾವಲಿಗೆ ಎಣ್ಣೆ ಹಚ್ಚೋದು ಹೇಗಿದೆ, ಅದಕ್ಕೊಂದು ಸ್ವಲ್ಪ ರೇಟ್ ಜಾಸ್ತಿ ಅಷ್ಟೇ. ಇದು ನನಗೆ ಬೇಕಿತ್ತು. ಅಂದರೆ ನಾನು ಮೊದಲು ನೀವೇನ್ಬೋದು ಏನು ಜಂಕ್ ಫುಡ್ ಮಾಡಲೇ ಇಲ್ವ ಇವರ ಮನೇಲಿ ಅಂತ ಮಾಡಿದ್ದೇನೆ. ಅಂದರೆ ಅನ್ನ ನಾವು ತೆಗಿತೇವಲ್ಲ, ಹೋಲು ಹೋಲು ಬರುವಂಥ, ಅದರಲ್ಲಿ ನಾನು ಮಾಡ್ತಾಯಿದ್ದೆ. ನನಗೆ ಅಗತ್ಯ ಇದ್ದರೆ ತೆಗೆದುಕೊಳ್ತೇನೆ, ಅದರಲ್ಲಿ ಸಾಮಾನ್ಯವಾಗಿ ನಾನು ಮಾಡ್ತಾಯಿದ್ದೆ. ಯಾಕೆಳಿದ್ರೆ ನಮ್ಮ ಮನೇಲಿ ಹೋಗೋದು ಬರೋರು ಎಲ್ಲ. ಇನ್ನೊಂದು ಅಂದರೆ ನನಗೆ ತೆಗಿಲೇಬೇಕು ಅನ್ನೋದು ಅಷ್ಟು ಹಠ ಇಲ್ಲ. ಅಂದರೆ ಕೆಲವರಿಗೆ ಇರ್ತದೆ ಅವರ ಮನೆಯಲ್ಲಿ ಇದು ಇವತ್ತು ಇದು ಸಾಮಾನು ನಮ್ಮ ಮನೇಲಿ ಇರಲೇಬೇಕು ಅನ್ನೋದೊಂದು ಹಠ ಇರ್ತದೆ. ಇಲ್ಲಾಂದರೆ ಮನೆಗೆ ಬಂದವರು ಏನು ಇಲ್ಲ ಅಂತ ಅಂದ್ಕೊಳ್ತಾರ, ಹಾಗೆಲ್ಲ ಅಂದ್ಕೊಳ್ತಾರೆ. ನನಗೆ ಆ ಭಾವನೆ ಅನ್ನೋದು ಇವತ್ತಿನ ತನಕ ಇಲ್ಲ. ಯಾಕೆಂದರೆ ನಾನು ಕಾಂಪಿಟೇಷನ್ ಮಾಡಲಿಕ್ಕೆ ಹೋಗೋದಿಲ್ಲ. ಅವರಲ್ಲಿ ಉಂಟು ನನ್ನಲ್ಲಿ ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನನಗೆ ತುಂಬ ಕಷ್ಟ ಆಗ್ತದೆ ಅಂತಲೇ ಹೇಳ್ಬೋದು. ನಮಗೆ ಕಷ್ಟ ಆಗ್ತದೆ ಮುಂದಿನ ಜೀವನಕ್ಕೆ ಅಂತಲೇ ಹೇಳ್ಬೋದು. ಹಾಗೆ ನನಗೆ ತರಕಾರಿ ಕಟ್ ಮಾಡೋದು ನನಗೆ ಚಾಕುವಿನಲ್ಲಿ ಈಗ ತಂದಿದ್ದೇನೆ, ಹೌದು ಚಾಕುವಲ್ಲೇ ಕಟ್ ಮಾಡ್ತೇನೆ ಅಂತಲೇ ಎನಿಸ್ಬೋದು. ಎಲ್ಲರೂ ಕಟ್ ಮಾಡ್ತಾರಲ್ಲ ಅಂತಲೇ ನಾನು ತಂದದ್ದು. ನೋಡಿ, ನಾನು ಈಗಲೇ ಹೇಳಿದ್ದು, ಈಗಲೇ ನಾನು ಹೇಳ್ತಾ ಇದ್ದೇನೆ. ನಾನು ಇದನ್ನು ತಂದದ್ದು ಕೂಡ ಯೂಟ್ಯೂಬ್ ಚಾನಲ್ಗೋಸ್ಕರ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಕೂಡ ಕೇಳಿದರು ನನಗೆ, ಯಾವಾಗಲೂ ಕೂಡ ನೀನು ಇದನ್ನೆಲ್ಲ ಕೇಳಿರಲಿಲ್ಲ, ಯಾಕೆ ಇದನ್ನೆಲ್ಲ ಇಷ್ಟೊಂದನ್ನೆಲ್ಲ ತೆಗೆದುಕೊಂಡದಂತ ಒಮ್ಮೆಲೆ ಅಂತ ಕೇಳಿದರು. ಯೂಟ್ಯೂಬಿಗೋಸ್ಕರನ ಅಂತಲೇ ಕೇಳಿದರು. ನಿಜವಾಗ್ಲೂ ಸತ್ಯ, ನಾನು ಯೂಟ್ಯೂಬಿಗೋಸ್ಕರನೇ ತೆಗೆದುಕೊಂಡದ್ದು. ಯಾಕೆಳಿದ್ರೆ ನೀವು ನೋಡ್ಬೋದು ಇದಕ್ಕೆ ಕೂಡ 49, ಎಲ್ಲ ಕೂಡ 49, 39 ರುಪೀಸ್ ಅಷ್ಟೇ. ಈ ಆಯಿಲ್ ಅಪ್ಲೈ ಮಾಡೋದಿದೆ, ಅದಕ್ಕೆ ಮಾತ್ರ 119 ಅಂದರೆ 119. ನನಗೆ ಯಾವಾಗಲೂ ಅಡುಗೆ ಮಾಡುವಾಗ ಇದು ಕ್ಯಾಮರಾ ಇಟ್ಕೊಂಡು ಅಡುಗೆ ಮಾಡುವಾಗ ನನಗೆ ಎನಿಸೋದು, ನನಗೆ ದೊಡ್ಡ ಮಗ ಹೇಳೋದು, ಅಮ್ಮ ನೀವೆಲ್ಲ ನಾವು ಮಾಡುವಾಗ ಅಡುಗೆ ಮಾಡುವಾಗ ಯಾರಾದರೂ ಎನಿಸ್ಬೋದು, ಎಲ್ಲರ ಮನೆಯಲ್ಲಿ ಏನೆಲ್ಲ ಇದೆಲ್ಲ ಇದೆಲ್ಲ ನಾರ್ಮಲ್ ಆಗಿ. ನಾನು ಯಾವಾಗಲೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂದರೆ ನಮ್ಮ ಮನೆಯಲ್ಲಿಲ್ಲ, ನನಗೆ ಹೀಗೇ ಅಂದರೆ ಹೀಗೆ ನಾನು ಇದ್ದದನ್ನೇ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ಕ್ಯಾಮರಾಕ್ಕೋಸ್ಕರನೇ ಏನೋ ಇರೋ ಬರೋದನ್ನು ಪರ್ಚೇಸ್ ಮಾಡಿಕೊಂಡು ಬಂದು ಅದೆಲ್ಲ ನನಗೆ ಇದರದ್ದು ಅಗತ್ಯ ಇತ್ತು. ಯಾಕೇಳಿದರೆ ನನಗೆ ಇದು ಒಂದು ಕಟ್ಟಾಗಿತ್ತು, ಮನೆಯಲ್ಲಿ ತಂದೇ ಇರಲಿಲ್ಲ, ಕಟ್ಟಾಗಿ ಒಂದು 3-4 ತಿಂಗಳಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಹೋಗೋದಕ್ಕೆ ಆಗೋದಿಲ್ಲ. ಇನ್ನೊಂದು ನಮಗೆ ಹಠ ಇಲ್ಲ, ಅದೇ ಆಗಲೇ ಹೇಳಿದಾಗೆ. ನನಗೆ ಇನ್ನೊಂದು ಚಪಾತಿ ಕೂಡ ನೆಲದಲ್ಲಿ ಮಾಡುವಾಗ ಕೆಲವರು ಅಂದ್ಕೊಳ್ಬೋದು, ಇವರು ನೆಲದಲ್ಲಿ ಚಪಾತಿ ಮಾಡ್ತಾರೆ, ಒಂದು ತಂದ್ಕೊಳ್ಳಿಕ್ಕೆ ಆಗೋದಿಲ್ವಾ ಅಂತ ಎನಿಸ್ಬೋದು. ಸೊ ಹಾಗೆ ನನಗೆ ವೆಜಿಟೇಬಲ್ ಒಂದು ಸೈಡಲ್ಲಿ ತರಕಾರಿ ಕಟ್ ಮಾಡಲಿಕ್ಕೆ, ಒಂದು ಸೈಡಲ್ಲಿ ಚಪಾತಿ ಮಾಡ್ಬೋದಾ ಅಂತ ಗೊತ್ತಿಲ್ಲ, ಬಟ್ ಟ್ರೈ ಮಾಡಬೇಕು, ಆಗ್ಬೋದು ಅಂತ ನಾನು ಎನಿಸಿದ್ದೇನೆ. ಇನ್ನೊಂದು ಇದೊಂದು ತೆಗೆದುಕೊಂಡೆ, ಇನ್ನೊಂದು ದೋಸೆದು ಇದು ಒಂದು ತೆಗೆದೆ, ಒಂದು ಕಟ್ಟಾಗಿದ್ದು ಇಲ್ಲ ಇದನ್ನೊಂದು ತೆಗೆದೆ ಅಂತ ಎನಿಸ್ಬೋದು. ಎಲ್ಲ ಇವೆಲ್ಲ ಯೂಟ್ಯೂಬಿಗೋಸ್ಕರನೇ ಕ್ಯಾಮರಾಕ್ಕೋಸ್ಕರನೇ ತೆಗೆದೆ ಅಂತಲೇ ಹೇಳ್ಬೋದು.
ಇನ್ನು ಮೇಯ್ನಾಗಿ ಬಂದು ನಾನು ತೆಗೆದದ್ದು ನನಗೆ ಬೇಕಾದ್ದು ಮ್ಯಾಟ್ ಆಯಿತಾ. ಮ್ಯಾಟ್ ಅಂದರೆ ನನಗೀಗ ಮಳೆ ಗಾಲ ಶುರು ಆಗುವಾಗ ನನಗೆ ಹೊರಗಡೆ ಎಲ್ಲ ಮ್ಯಾಟ್ ಹಾಕಿದರೆ ತುಂಬ ಚಂಡಿ ಆದರೆ ಒಣಗೋದಿಲ್ಲ. ಹಾಗಾಗಿ ನನಗೆ ಮ್ಯಾಟ್ ಒಂದು ನನಗೆ ಚಿಕ್ಕ ಚಿಕ್ಕದಾಗಿ ಬೇಕಿತ್ತು. ನನಗೆ ಈ ಥರದಲ್ಲಿ ಇದೆ ಅನ್ನುವಂಥದ್ದು ಫಸ್ಟ್ ಟೈಮ್ ನಾನು ನೋಡಿದ್ದು ಮಾತ್ರ. ಯಾವಾಗಲೂ ಕೂಡ ಅದೇ ನಾನು ಆಗಲೇ ಹೇಳಿದಾಗ ಹಸ್ಬೆಂಡ್ ನಮಗೆ ಕರೆದುಕೊಂಡು ಹೋಗೋದು ಯಾವುದು ಮಾಲಿಗೆಲ್ಲ ಕರೆದುಕೊಂಡು ಹೋಗ್ತಾಯಿದ್ರೆ ಕಾಸ್ಟ್ಲಿ ರೇಟ್, ಅಲ್ಲಿಗೆ ಕಣ್ಣಿಗೆ ಕಾಣುವಂಥದ್ದು ಕೆಲವೊಂದು ಕಡೆಯಲ್ಲಿ ಕಾಸ್ಟ್ಲಿನೇ ಇರುವಂಥದ್ದಲ್ಲ. ಸೊ ಹಾಗಾಗಿ ಬ್ರ್ಯಾಂಡೆಡೇ ಅಂತಲೇ ಹೇಳ್ಬೋದು ತೆಗೆದುಕೊಳ್ಳುವಂಥದ್ದು. ಸೊ ನನಗೆ ಇವತ್ತು ಹೋಗಿದ್ದು ನಮಗೆ ನಿಜವಾಗ್ಲೂ ಈಗಿನ ಇದರಲ್ಲಿ ಅಂದರೆ ನಮ್ಮ dudidu jivana madodalli ಅಚ್ಚುಕಟ್ಟಲ್ಲಿ ಇದು ಬೆಸ್ಟ್ ಅಂತ ಎನಿಸಿತು. ಹಾಗೆ ಬಾಗಿಲಿಗೆ ಮಾತ್ರ ತುಂಬಾ ಚೆಂದ ಕಾಣಿಸ್ತದೆ. ನನಗೆ ಸಡನ್ನಾಗಿ ಎನಿಸಿದ್ದು ನಾವೇ ಮನೆಯಲ್ಲಿ ಮಾಡ್ಬೋದು ಅಂತ ಎನಿಸಿದ್ದು. ಯಾಕೆಂದರೆ ನಾವು ಹೊದಕೆ ಹಾಕ್ತೇವಲ್ಲ ರಗ್, ಅದರಿಂದ ಹ್ಯಾಂಡ್ಮೇಡ್ ಕೂಡ ಖಂಡಿತವಾಗ್ಲೂ ಮಾಡ್ಬೋದು, ಮಷಿನಲ್ಲಿ ಕೂಡ ಸ್ಟಿಚ್ ಹಾಕ್ಬೋದು ನನ್ನ ಅಂತ ಎನಿಸ್ತು ನನಗೆ. ದೊಡ್ಡದಾಗಿ ಸೂಜಿ ಇದ್ದರೂ ಕೂಡ ನಾವು ಆರಾಮಾಗಿ ಮಾಡ್ಬೋದು ನಮ್ಮ ಮನೆಯಲ್ಲಿ ಅಂತ ಎನಿಸ್ತು. ಸಮಯ ಇದ್ದವರು ಖಂಡಿತವಾಗ್ಲೂ ಮಾಡ್ಬೋದು, ಸುಮ್ಮನೆ ಯಾಕೆ, ಆದಷ್ಟು ನಮ್ಮ ಮನೆಯಲ್ಲಿ ನಾವೇ ಮಾಡೋದಿದ್ದರೆ ಅದೊಂದು ಖುಷಿ ಕೊಡ್ತೇವೆ ಅಂತಲೇ ಹೇಳ್ಬೋದು. ನಾನು ಮೊದಲು ಇದನ್ನು ಸೆಲೆಕ್ಟ್ ಮಾಡಿದೆ, ನನಗೆ ಅದು ಕಣ್ಣಿಗೆ ಬಿದ್ದಿರಲಿಲ್ಲ. ಇದು 99 ರುಪೀಸ್ ಇದ್ದದ್ದಾಯಿತಾ. ಹಾಗೆ ನಾನು ಇದನ್ನು ಒಂದು 2-3 ತೆಗೆದಿಟ್ಟದ್ದು. ಮತ್ತೆ ಅನಿಸಿತು ಮಕ್ಕಳಿದ್ರು ಅಮ್ಮ, ನಾವು ಅವರಿಗೊಂದು ಖುಷಿ ಆಯಿತು, ಅಮ್ಮ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗ್ತದಾ ಅಂತ. ಹಾಗೆಯೇ ಕಡಿಮೆ ಬೆಲೆಯಲ್ಲಿ ತೆಗೆದರೆ ಇನ್ನೊಂದೇನೆಂದರೆ ನಾವು ಮತ್ತೆ ತೆಗಿಬೋದು, ಅಂದರೆ ಮನೇನ ನಮಗೆ ಇನ್ನಷ್ಟು ಕಲರ್ಫುಲ್ಲಾಗಿ ಕಾಣಿಸ್ಬೋದು. ಇದನ್ನೆಲ್ಲ ಕಾಸ್ಟ್ಲಿದ್ದು ತೆಗೆದರೆ ಏನಾಗುತ್ತೆ, ಇದು ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನಿಮಗೆ 3 ವರ್ಷ 4 ವರ್ಷ ಆದರೂ ಮ್ಯಾಟ್ ನೋಡಿ ನೋಡಿ ಕೂಡ ನಾವು ಬೇರೆ ತೆಗಿಬೇಕು, ಬಿಟ್ಟರೆ ಹಾಳಾಗಿ ಹೋಗೋದಿಲ್ಲ. ಸೊ ನನಗೆ ಈ ಥರದ್ದು ಏನನ್ನಿಸ್ತು, ತುಂಬ ಖುಷಿ ಅನ್ನಿಸಿತು. ಬಿಸ್ಕೆಟ್ ಒಂದು ತೆಗೆದೆ ಮಕ್ಕಳಿಗೆ, 101 ಆಯಿತು, 101 ರೂಪಾಯಿ. ಮ್ಯಾಟು ಮಳೆಗಾಲದಲ್ಲಿ ಏನಾಗ್ತದೆ, ಚಿಕ್ಕ ಚಿಕ್ಕ ಮ್ಯಾಟ್ ಆದರೆ ನಿಮಗೆ ಬಿಸಿಲಲ್ಲಿ ನಿಮಗೆ ಮಳೆಗಾಲದಲ್ಲಿ ಕೂಡ ಒಣಗಿಸ್ಲಿಕ್ಕೆ ಆಗ್ತದೆ. ಇದು ಬೇಗನೆ ಗಾಳಿಯಲ್ಲಿ ಹಾಕಿದರೂ ಕೂಡ ಫ್ಯಾನ್ ಗಾಳಿಯಲ್ಲಿ ಬೇಗನೆ ಒಣಗ್ತದೆ. ಅದಕ್ಕೋಸ್ಕರ ನಾನು ಈ ಮ್ಯಾಟನ್ನು ತೆಗೆದೆ ಅಂತಲೇ ಹೇಳ್ಬೋದು. ಇದೆಲ್ಲಾದರೆ ಏನು ಮೇಲ್ಗಡೆ ಇದೆಲ್ಲ 99 ರುಪೀಸ್, ಅದು ನಿಮಗೆ ಒಣಗೋದೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಸಮಯ ತೆಗೆದುಕೊಳ್ತದೆ ಮ್ಯಾಟ್ ಹಾಕಲಿಕ್ಕೆ. ಹೊರಗಡೆ ಎಲ್ಲ ಆಗಾಗ ಮಳೆ ಬಂದಾಗ ಚಂಡಿ ಆಗ್ತದೆ, ಅದೊಂದು ಪ್ರಾಬ್ಲಮ್ ಅಲ್ಲ ಮಳೆಗಾಲದಲ್ಲಿ. ಹಾಗಾಗಿ ನಾನು ಕಡಿಮೆ ಬೆಲೆಯಲ್ಲಿ ತೆಗೆದೆ, ನನಗೆ ಅದು ಖುಷಿ ಅಂತ ಎನಿಸಿತ್ತು. ಈಗಿನ ಜೀವನದಲ್ಲಿ ಆ ಥರದ್ದೆಲ್ಲ ಬೆಸ್ಟ್ ಅಂತ ಅನಿಸ್ತು. ಇನ್ನೊಂದೇನು ಗೊತ್ತಾ, ನನಗೆ ಹೋದದ್ದೊಂದು ಯಾವತ್ತಾದರೂ ಹಾಗೆಲ್ಲ ಬೇಕಾದ ಒಂದಾದರೆ ತೆಗೆದುಕೊಳ್ಳೋದು ಇನ್ನೊಂದು ಅಂತ. ಇದಕ್ಕೆ 119 ರುಪೀಸ್ ಅಂದರೆ 119. ಇದು ನನಗೆ ಅಗತ್ಯ ಇರಲಿಲ್ಲ. ದೋಸೆ ಮಾಡಲಿಕ್ಕೆ ಎಣ್ಣೆ ಹಾಕ್ತೇವಲ್ಲ ಅದು ಹಸ್ಬೆಂಡಿಗೆ ಗೊತ್ತಿರಲಿಲ್ಲ, ಇದು ಹಸ್ಬೆಂಡ್ ಒಪ್ಪಿಕೊಳ್ತಾನೆ ಇಲ್ಲ, ಇದು ದೋಸೆಗೆಲ್ಲ ಇದು ಮೆಲ್ಟ್ ಆಗ್ಬೋದು ಅಂತ. ಹಾಗೆಯೇ ನನಗೆ ಬಾಳೆ ಗಿಡ ಇಲ್ಲಿ ಇರೋದ್ರಿಂದ ಬಾಳೆದು ಒಂದು ಆಗ್ತಾಯಿತ್ತು ನನಗೆ, ಅಂದರೆ ಬಾಳೆದು ಒಂದು ನಾವು ಇದು ತೆಗಿತೇವಲ್ಲ ಬಾಳೆದಂಟು, ಅದು ಆಗ್ತಾಯಿತ್ತು ನನಗೆ, ಸುಲಭ ಆಗ್ತಿತ್ತು. ಅದೊಂದು ಸ್ವಲ್ಪ ನನಗೆ ಬೇಡ ಅಂತ ಈಗಲೂ ಕೂಡ ಎನಿಸ್ತು, ಸುಮ್ಮನೆ ತೆಗೆದೆ ಅಂತ ಎನಿಸ್ತು. ಮತ್ತೆ ಎಲ್ಲ ನನಗೆ ಬೇಕಾಗಿರುವಂಥದ್ದೇ ನಾನು ತೆಗೆದಿದ್ದೇನೆ. ಇನ್ನೂ ಹೇಳಬೇಕು ಹೇಳಿದರೆ, ನಾನು ಇನ್ನೊಂದು ಸಾಮಾನುಗಳನ್ನು ಮನೆಗೆ ಬೇಕಾಗೋದು ತೆಗೆದದ್ದು ಹೇಳಿದರೆ, ನಾನು ಮದುವೆ ಆಗಿ ಬಂದ ಸಂದರ್ಭದಲ್ಲಿ ಒಂದಿಷ್ಟು ಸಾಮಾನುಗಳನ್ನು ಮಾಲಿಗೆ, ಅದೇ ಸಿಟಿ ಸೆಂಟರ್ಗೆ ಹೋಗಿ ತೆಗೆದಿರುವಂಥದ್ದು. ಅದರ ನಂತರ ತೆಗಿಲೇ ಇಲ್ಲ ಅಂತಲೇ ಹೇಳ್ಬೋದು. ಆ ಡಬ್ಬಗಳೇ ಹೀಗಿದೆ, ಕೆಲವೊಂದು ಸ್ವಲ್ಪ ಇದಾಗಿದೆ, ತೆಗಿಬೇಕು. ಆದರೆ ಸುಮ್ಮನೆ ಡಬ್ಬಗಳನ್ನೆಲ್ಲ ಎಲ್ಲಿ ಬಿಸಾಡೋದು, ಅದೇ ಮೇನ್ ಪ್ರಾಬ್ಲಮ್. ನಾವು ಯಾವತ್ತೂ ಒಮ್ಮೆಲೆ ತೆಗೆದ ನಂತರ ನನಗೆ ಕಿಚನ್ ರೂಮಲ್ಲಿ ತೆಗೆಯುವಂಥ ಅವಕಾಶನೇ ಬರಲೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಇದುವೇ ಅನ್ನುವುದು ನಮಗೆ ಯಾವಾಗ ಇನ್ನೊಬ್ಬರದ್ದು ನೋಡಿ ತೆಗಿಲಿಕ್ಕೆ ಹೋದರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಆಗಲಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅವರು ಇನ್ನೊಂದು ತೆಗಿತಾರೆ, ಮತ್ತು ನಾವು ಇನ್ನೊಂದು ತೆಗಿಬೇಕಂತ ಅನಿಸುತ್ತೆ. ಅದು ಒಂದು ಅಭ್ಯಾಸ ಆಗಿ ಹೋಗ್ಬಾರ್ದು. ಅಂದರೆ ಕಾಂಪಿಟೇಷನ್ ಆಗ್ತದೆ. ಅವರು ತೆಗೆದಿದ್ದಾರೆ ನಾವು ತೆಗಿಬೇಕು, ಅವರು ತೆಗೆದಿದ್ದಾರೆ ನಾವು ತೆಗಿಬೇಕು, ಅದು ಒಂದಾಗ್ತದೆ. ನಮ್ಮ ಜೀವನದಲ್ಲಿ ಮುಂದೆ ಬರುವ ಜೀವನದಲ್ಲಿ ಕಷ್ಟ ಆಗ್ತದೆ ಅಂತಲೇ ಹೇಳ್ಬೋದು. ನಮಗೆ ನಾವು ಖುಷಿಯಾಗಿರಬೇಕು ಹೇಳಿದರೆ ನಮ್ಮ ಇಷ್ಟದಂತೆ ನಾವು ಬದುಕಬೇಕು. ಇನ್ನೊಬ್ಬರು ತೆಗೆದಿದ್ದಾರಂತೆ ಬದುಕಲಿಕ್ಕೆ ಹೋದರೆ ಅದು ತುಂಬಾ ಮುಂದಕ್ಕೆ ತೊಂದರೆ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ಹಸ್ಬೆಂಡ್ ಹೇಳಿದರು, ನೀವು ಚಿಕ್ಕ ಚಿಕ್ಕ ಅಮೌಂಟಲ್ಲಿ ತೆಗೆದದಲ್ಲ, ಯಾಕೆ ಇಷ್ಟೊಂದು ಅಮೌಂಟ್ ಆಯಿತು ಅಂತ ಕೇಳಿದ್ದಕ್ಕೆ ನನ್ನ ಮಗ ಇಲ್ಲಿ ಸೈಡಲ್ಲಿ ಬಂದು ಲೆಕ್ಕ ಹಾಕ್ತಾ ಇರೋದು ನೋಡಿ. ಹಾಗೆ ನಾನು ನಿಮಗೆ ತೋರಿಸಲಿಕ್ಕೆ ವಿಡಿಯೋ ಮಾಡ್ತಾ ಇದ್ದದ್ದು ಇದೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗೆ ನಾನು ಆದಷ್ಟು ಜನರಿಗೆ ಹೇಳುವಂಥದ್ದು, ನಿಮಗೆ ಏನು ಅನುಕೂಲ ಇದೆ ಅಷ್ಟನ್ನೇ ತೆಗೀರಿ ಅಂತಲೇ ಹೇಳ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನಮಸ್ಕಾರ.